ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಟಾಪ್ 5 ಗುರು, ಬೆಂಕಿ ಬೆಂಕಿ ಕ್ರಿಕೆಟಿಂಗ್ ಅಪ್ಡೇಟ್ ಅಂತ ಹೇಳಬೇಕು. ಚಾಂಪಿಯನ್ ಸ್ಕ್ವಾಡ್ ಅನೌನ್ಸ್ ಆದ ನಂತರ ಒಂದು ಪ್ಲೇಯರ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು, ಅದು ಕೂಡ ಫಾರ್ಮಲ್ಲಿರುವಂಥ ಆಟಗಾರರು ನಂಬರ್ 1 ಪ್ಲೇಯರ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಹೇಳ್ಬೇಕು. ಇದ್ರ ಬಗ್ಗೆ ತಕ್ಕ ಉತ್ತರಗಳು ದೊಡ್ಡ ದೊಡ್ಡ ಸ್ಟಾರ್ ಕ್ರಿಕೆಟರ್ಸ್ಗಳು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಮತ್ತೆ ಯಾವುದು ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ ಏನು ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನು ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ಗೆ ಹೋಗೋಣ ಗುರು. ಮೊದಲನೇ ಅಪ್ಡೇಟ್, ನಮ್ಮ ಕರ್ನಾಟಕ ಟೀಮ್ ಚಾಂಪಿಯನ್ಸ್ ಕೂಡ ಆಯಿತು ಅಂತ ಹೇಳ್ಬೇಕು. ಐದನೇ ಬಾರಿ ಚಾಂಪಿಯನ್ಸ್ ಆಯಿತು ನಮ್ಮ ಕರ್ನಾಟಕ ಟೀಮ್. ಕರುನಾಡಿ ಓಹೋ ಓಹೋ, 5 ಬಾರಿ ಚಾಂಪಿಯನ್ಸ್ ಆಗಿದೆ ನಮ್ಮ ಕರ್ನಾಟಕ ಟೀಮ್ ಅಂತ ಹೇಳ್ಬೇಕು. ಮಯಾಂಕ್ ಅಗರ್ವಾಲ್, ದೇವದತ್ ಪಡಿಕ್ಕಲ್ ತುಂಬಾನೇ ಬೆಂಕಿ ಸಖತ್ತಾಗಿ ಆಟ ಆಟ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕೌಂಟ್ ಮಾಡಿ. ಇನ್ನು ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾಯ್ತು ಅಂದ್ರೆ, ನಮ್ಮ ಟೀಮ್ ಇಂಡಿಯಾಕ್ಕೆ ಸೆಲೆಕ್ಟ್ ಆಗಿರುವಂಥ ಕರುಣ್ ನಾಯರ್ ಬಗ್ಗೆ ಅಜಿತ್ ಅವರು ಒಂದು ಬೆಂಕಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. 750 ರನ್ ಯಾರು ಹಿಡ್ಕೊಳ್ಳೋದು ತಮಾಷೆ ಮಾತಲ್ಲ, ಇದಕ್ಕೆ ಕಠಿಣವಾದ ಶ್ರಮ ಪಡಬೇಕು. ಆದರೆ ತಂಡದಲ್ಲಿ ಚಾನ್ಸ್ ಸಿಗೋದು ಸ್ವಲ್ಪ ಕಷ್ಟ ಕರುಣ್ ನಾಯರ್ಗೆ, ಅದಕ್ಕೆ ಅವರು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಇನ್ನು ಮೂರನೇ ಅಪ್ಡೇಟ್ಗೆ ಹೋಗೋದಾಯ್ತು ಅಂತಂದ್ರೆ ಮೊಹಮ್ಮದ್ ಸಿರಾಜ್ ಗುರು. ಮೊಹಮ್ಮದ್ ಸಿರಾಜ್ ನಂಬರ್ 1 ಬೌಲರ್ ಕೂಡ ಸೆಲೆಕ್ಟ್ ಮಾಡಲಿ ಅಂತ ಹೇಳ್ಬೇಕು. ಇದ್ರ ಬಗ್ಗೆನೂ ಕೂಡ ಸುಮಾರು ಸೋಷಿಯಲ್ ಮೀಡಿಯಾ ಚರ್ಚೆ ಆಗ್ತಿದೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕೊಂಚ ಕಮೆಂಟ್ ಮಾಡಿ. ಕಳೆದ ವರ್ಷ ಮಿಂಚಿನ ಅಂತ ಹೇಳ್ಬೇಕು. ODI world ಕಪ್ಪಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಮೊಹಮ್ಮದ್ ಸಿರಾಜ್ ಮಿಯಾ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕೊಂಚ ಕಮೆಂಟ್ ಮಾಡಿ. ಇನ್ನು ಕರುಣ್ ನಾಯರ್ ಅವ್ರ ಬಗ್ಗೆ ಸಚಿನ್ ತೆಂಡೂಲ್ಕರ್ ಅವರು ಬೆಂಕಿ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಅಪ್ಡೇಟ್ ನಂಬರ್ 4 ಅಂತ ಹೇಳ್ಬೇಕು. ಬೆಂಕಿ ಸ್ಟೇಟ್ಮೆಂಟ್ ಪಾಸ್ ಮಾಡಿ ಅಂತ ಹೇಳ್ಬೇಕು. ಹಾಗಾದ್ರೆ ಕರುಣ್ ನಾಯರ್ ಅವರು ಏನಂತ ಹೇಳಿದ್ರೆ, ಅಲ್ಲ ಸಚಿನ್ ತೆಂಡೂಲ್ಕರ್ ಅವರು ಏನಂತ ಹೇಳಿದ್ರಪ್ಪ ಆಯ್ತು ಅಂದ್ರೆ, 7 ಇನ್ನಿಂಗ್ಸ್ ಅಲ್ಲಿ 752 ರನ್ ಹೊಡೆಯೋದು ತಮಾಷೆ ಮಾತಲ್ಲ, ಇದಕ್ಕೆ ಕಠಿಣ ಶ್ರಮ ಇರಬೇಕು ಮತ್ತೆ ಫೋಕಸ್ ಕೂಡ ಇರಬೇಕು. ಕರುಣ್ ನಾಯರ್ ಅವರು ಇದೇ ರೀತಿ ಮುಂದುವರೆ, ನಿಮ್ಮ ಫೋಕಸ್ನ ಬಿಡಕ್ಕೆ ಹೋಗ್ಬೇಡಿ, ಯಾವುದೇ ಅವಕಾಶಕ್ಕೂ ಬಿಡಬೇಡಿ ಅಂತ ಸಚಿನ್ ತೆಂಡೂಲ್ಕರ್ ಅವರು ಇದು ಮಾಡಿ ಅಂತ ಹೇಳ್ಬೇಕು. ಅಂದ್ರೆ ಟ್ವಿಟರಲ್ಲಿ ಟ್ವೀಟ್ ಮಾಡಿದ್ರೆ ಅಂತ ಹೇಳ್ಬೇಕು. ಯಾಕಂತ ಅವರು ಸೆಲೆಕ್ಟ್ ಆಗಿತ್ತಿಲ್ಲ ಗೊತ್ತಿರ್ಬೋದು. ಆದ ನಂತರ ಸಚಿನ್ ತೆಂಡೂಲ್ಕರ್ ಅವರು ಸ್ಟೇಟ್ಮೆಂಟ್ ಆಗಿ ಕೊಟ್ಟರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಮಾಡಿ. ಇನ್ನು ಅಪ್ಡೇಟ್ ನಂಬರ್ 5 ಗುರು, ಚಪ 5. ಸಂಜು ಸ್ಯಾಮ್ಸಂಗ್ ಅವರನ್ನ ಸೆಲೆಕ್ಟ್ ಮಾಡ್ಕೊಳ್ಳ ಗೊತ್ತಿರ್ಬೋದು. ಅದ್ರ ಬಗ್ಗೆ ಸುಮಾರು ಜನ ತಮಾಷೆ ಇದು ಸುಮಾರು ಜನ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅಂತಾರೆ ಸಂಜು ಸ್ಯಾಮ್ಸಂಗ್ ಅವರು ಸೌತ್ ಆಫ್ರಿಕಾ ವಿರುದ್ಧ ಓಡಿಐಯಲ್ಲಿ ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ರೆ ಮತ್ತೆ ಒಳ್ಳೆ ಫಾರ್ಮಲ್ಲಿ ಕೂಡ ಇದ್ದಾರೆ. ಸಂಜು ಸ್ಯಾಮ್ಸಂಗ್ ಸೆಲೆಕ್ಟ್ ಮಾಡ್ಕೊತಿಲ್ಲ ಯಾಕೆ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೇಕು ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಮಾಡಿ. ಸಂಜು ಸ್ಯಾಮ್ಸಂಗ್, ಕರುಣ್ ನಾಯರ್, ಸಿರಾಜ್ ಮಿಯಾ ಅವರು ಯಾಕೆ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ BCCI ಯಾಕೆ ಅವ್ರ ಮೇಲೆ ಫೋಕಸ್ ಕೊಟ್ಟಿಲ್ಲ ಅಂತ ಕನ್ಸ ಕಮೆಂಟ್ ಮಾಡಿ. ನಿಮಗೆ ಟೀಮಲ್ಲಿ ಈಗಿರೋಂಥ ಪ್ಲೇಸಲ್ಲಿ ಟೀಮಲ್ಲಿ ಯಾರು ಬೇಡವಾಗಿತ್ತು ಅಂದ್ರೆ ಸ್ಕ್ವಾಡ್ ಇಲ್ಲಿ ಆಗ್ತಾದೆ ನೋಡಿ. ಈ ಸ್ಕ್ವಾಡಲ್ಲಿ ನಿಮಗೆ ಯಾವ ಆಟಗಾರ ಬೇಡದಾಗಿತ್ತು, ವೇಸ್ಟ್ ಪ್ಲೇಯರ್ ಗುರು, ಈ ಬದಲಿಗೆ ಈ ಆಟಗಾರ ಬೇಕಿತ್ತು ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್. ನಮಸ್ಕಾರ, ಜೈ.